ನಮಸ್ಕಾರ, ತಮ್ಮ ಪರಿಚಯ?
ಸರ್ ನಮಸ್ಕಾರ. ನಮ್ಮ ಹೆಸರು ಮೊನ್ನೆ ವೇಣುಗೋಪಾಲ್ ಕೃಷ್ಣ ಅಂತೇಳಿ. ತೋಟ ಎಲ್ಲ ಇವತ್ತು ಎಲ್ಲ ಟೂ ತೌಸಂಡ್ ಸಿಕ್ಸ್ಟೀನಿಂದ ನಾವು ಸ್ಟಾರ್ಟ್ ಮಾಡಿದ್ದು. ಇದು ಫಾರ್ಮ್ ಹೆಸರು ನಮಸ್ತೆ ಆರ್ಚಿಡ್ಸ್.
ಸೊ ಎಷ್ಟು ಎಕರೆ ತೋಟ ಇದೆ ನಿಮ್ಮದು?
ಟೋಟಲ್ ಇದು ತರ್ಟಿ ಟೂ ಏಕರ್ಸು. ನಮ್ಮ ಬ್ರದರ್ ಆ್ಯಂಡ್ ನಮ್ಮದು ಇಬ್ಬರು ಕಲ್ತಿದ್ದು.
ಸೊ ಇದರಲ್ಲಿ ಎಷ್ಟು ಎಕರೆಯಲ್ಲಿ ನೀವು ಹಣ್ಣುಗಳು ಬೆಳೀತಾ ಇದ್ದೀರಾ?
ಟೋಟಲ್ ನಮ್ಮ ಇದರಲ್ಲಿ ಒಂದು ಫಿಫ್ಟೀನ್ ಏಕರ್ಸಲ್ಲಿ ಹಣ್ಣು ಬೆಳೀತಾ ಇದ್ದೀವಿ.
ಡ್ರ್ಯಾಗನ್ ಫ್ರೂಟ್ ಎಷ್ಟು ಎಕರೆಗೆ ಹಾಕಿದ್ದೀರಾ?
ಡ್ರ್ಯಾಗನ್ ಫ್ರೂಟ್ ಬಂದು ಫೋರ್ ಏಕರ್ಸು,
ಓಕೆ, ಈ abiu ಬೇರೆ ಎಲ್ಲ?
abiu ಎಲ್ಲ ಸಿಕ್ಸ್ ಏಕರ್ಸಲ್ಲಿ abiu ಬರುತ್ತೆ.
ಆ್ಯಕ್ಚುಲಿ ಬಂದು ಇದು ಸಪೋಟಾ ಫ್ಯಾಮಿಲಿ. ಸಪೋಟಾ ಫ್ಯಾಮಿಲಿ ಆದ್ರೂ ಇದು ಒಂಥರ ಮೂವತ್ತು ಡಿಗ್ರಿ ಟೆಂಪ್ರೇಚರಿಂದ ಕೆಳಗಡೆ ಬರ್ತಕ್ಕಂಥ ಗಿಡ ಅಂತ ಅಂದ್ಕೊಂಡಿದ್ವಿ ನಾವು. ಇತ್ತೀಚಿನ ದಿನದಲ್ಲಿ ಇದನ್ನು ತರ್ಟಿ ಏಯ್ಟ್ ಡಿಗ್ರಿ ತನಕನೂ ಬೆಳಿಬೋದಂತ ಇವರು ತೋರಿಸಿದ್ದಾರೆ. ಸೊ ಈ ಗಿಡ ನಾವು ಹಾಕಿದ್ದೀವಿ. ಬಟ್ ಇಲ್ಲಿ ಹೂವಿನ ಹಡಗಲಿ ಹತ್ರ, ತಮ್ಮ ಹೆಸರು ಸರ್?
ವೇಣುಗೋಪಾಲ್ ಸರ್.
ವೇಣುಗೋಪಾಲ್ ಅಂತ. ಸೊ ಇವರು ಇಲ್ಲಿ ಒಂದು ಮಿಕ್ಸ್ಡ್ ಆರ್ಚರ್ಡ್ ಮಾಡಿದ್ದಾರೆ. ಮಾ
ಮಾವುನು ತ್ರೀ ಇಲ್ಲಿ ನೋಡ್ರಿ, ಮಾವು ತ್ರೀ ಫಿಫ್ಟಿ, ಅಪ್ಪಿಮಿಡಿ three fifty, abiu three fifty, rambutan three fifty.
ಇದೆ ಇದೆ ಇದು ಮಿಡಿ. ಇದರಲ್ಲಿ ಮಿಡಿನಲ್ಲಿ ಜೀರಿಗೆ ಮಿಡಿ ಅಂತದ.
ಇದರಲ್ಲಿ three fifty of rambutan failure ಆಗಿದೆ.
ಇದು three sixty ಫೈವ್ ಡೇಸ್ ಅಂತ ಅಂದ್ಬಿಟ್ಟು ಹಾಕೊಂಡಿದ್ದಾರೆ.
ಬಟ್ ಉಳಿದವೆಲ್ಲ ನನ್ನ ಸಕ್ಸಸ್ ಆಗ್ತಾ ಇದೆ.
ಇದು
ಇನ್ ಕೇಸ್ ನಾವು ಟೂ ಹೋದ್ರೂ ಟೂ ಅಂತೂ ಸಕ್ಸಸ್ ಆಗುತ್ತೆ.
ಹಾಂ, ಇದು ಹಣ್ಣು ಚೆನ್ನಾಗಿರಲ್ಲ ಕಣೆ, market ದುಡ್ಡು ಮಾಡ್ಬೋದು ಅದರಲ್ಲಿ.
ತ್ರೀ ಫೋರ್ ಇಯರ್ಸ್ ನಮ್ಮ ಟೈಮ್ ವೇಸ್ಟ್ ಆಗಿಲ್ಲ. First of all in in between ನಾವು ಏನಂದರೆ ಇದಕ್ಕೆ ಸ್ವಲ್ಪ ವೆಜಿಟೇಟಿವ್ ಗ್ರೋತ್ಗೋಸ್ಕರ ಬನಾನಾ ಪ್ಲಾಂಟ್ಸ್ ಯಾಕೆ ಹಾಕಿದೀವಿ ಅಂತಂದರೆ ಆಲ್ರೆಡಿ ಥರ್ಡ್ ಇಯರ್ ಚೆನ್ನಾಗಿ ನಾವು ಈಲ್ಡ್ ಅದು ಅಲ್ಲಿ ಮೇಂಟೆನೆನ್ಸ್ ರೊಕ್ಕ ಎಲ್ಲ ಅದ್ರಲ್ಲಿ ತಗೊಂಡಿವಿ.
ಅಷ್ಟು
ಪ್ಲಸ್ ಇದಕ್ಕೆ ನೆರಳು ನೆರಳು ಸಿಕ್ಕಿದೆ. ಇದರಲ್ಲಿ ನುಗ್ಗಿನೂ ಹಾಕಿದ್ವಿ, ಒಂದು ಬನಾನಾ ಒಂದು ನುಗ್ಗಿ ಹಾಕಿದ್ವಿ. ನುಗ್ಗಿಯಲ್ಲಿ ಕೂಡ ಒಳ್ಳೆ ಈಲ್ಡ್ ತಗೊಂಡಿದ್ವಿ.
Plant plant row to row ಎಷ್ಟು ಡಿಸ್ಟೆನ್ಸ್?
ನಿಪ್ಪಲ್ ಹೋದಲ್ಲ, ಅದು taste ಇರೋದು.
ಇದು twelve feet, every twelve feet. ಈ plant to plant twelve feet, row to row twelve feet.
ಚೆನ್ನಾಗಿ ಪ್ಲಾನ್ ಮಾಡಿ ಎಲ್ಲ ನಿಮ್ಮ ಥರನೇ ಎಲ್ಲರೂ ಮಾಡಿ.
Sir trial and errors ಎಲ್ಲ ಜಗ್ಗಿ ಮಾಡ್ತಾ ಇದೀವಿ ಸರ್.
ಯಾವಾಗ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಏನಾಗಲ್ಲ ಸರ್ ಲೈಫಲ್ಲಿ. ನಾನು ಲಾಸ್ಟ್ ಟ್ವೆಂಟಿ ಟೂ ಇಯರ್ಸಿಂದ ಫಾರ್ಮಿಂಗ್ ಮಾಡ್ತಾಯಿದ್ದೀನಿ ಸರ್. ಇದರಲ್ಲಿ ಏನೇನು ಪ್ರಾಬ್ಲಮ್ಸ್ ಇದೆ ಏನು ನಾನು ಕೂಡ ಬಿಫೋರ್ ಅಂದರೆ paddy and sugar cane ಮ್ಯಾಜ್ ಮೇಜರ್ ನಮ್ಮದು. ಇವಾಗ ಸ್ಲೋ ಆಗಿ ಹಾರ್ಟಿಕಲ್ಚರಲ್ಲಿ ಇದು ಸ್ಟಡಿ ಮಾಡ್ತಾಯಿದ್ದೀವಿ, ನೋಡಬೇಕಾಗತ್ತೆ. ಇದು
ಮೇಜರ್ಲಿ.
ಇವತ್ತು ಏಯ್ಟ್ ಡೇಸ್ ಆದಮೇಲೆ ಇವತ್ತು ವಾಟರ್ ಕೊಡ್ತಾಯಿದ್ದೀವಿ.
ಹ್ಞೂ, ಇದು abiu ಸೀಡ್ಸ್. ಇದು ಒಂದು ಬೀಜ, ಒಂದು ಗಿಡ, ಒಂದು ಹಣ್ಣಲ್ಲಿ ಮೂರು ನಾಲ್ಕು ಬೀಜ ಇರುತ್ತೆ. ಇದು ಆ್ಯಕ್ಚುಲಿ ಸಪೋಟಾ ಫ್ಯಾಮಿಲಿ,
ಹ್ಞೂ ಇಲ್ಲಿ ನೋಡ್ರಿ, ನೆಕ್ಸ್ಟ್ ನೆಕ್ಸ್ಟ್ ಮಾರ್ಚಲ್ಲಿ ಬರುತ್ತೆ ಇದು.
ಸಪೋಟಾ ಫ್ಯಾಮಿಲಿ ಇದು.
ಈ ಸಣ್ಣದು ಪೀಸಸ್ ಎಲ್ಲ ಆಲ್ರೆಡಿ ಇಲ್ಲಿ ನೋಡ್ರಿ.
ಹ್ಞೂ
ನಾನು ನಾನು ಹೇಳಿನಲ್ಲ ಸರ್, ಇಲ್ಲಿ ನೋಡ್ರಿ ಆಲ್ರೆಡಿ ಟ್ರಿಪ್ಸು ಬಿಫೋರ್ ಆಲ್ರೆಡಿ ಇದು ಮಾಡಿದೆ.
ಹ್ಞೂ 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 ಹ್ಞೂ
ನಾವು ಬಿಫೋರ್ ನಾವು ನೋಡ್ಕೊಂಡು ಆಲ್ರೆಡಿ ಮತ್ತೆ ಫ್ಲವರಿಂಗ್ ಬರ್ತಾ ಇದೆ, ಸಣ್ಣ ಬಡ್ಸ್.
ಹ್ಞೂ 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 ಎರಡು ಸತಿ ಮೂರು ಸತಿ
ಮೂರು ನಾಲ್ಕು ಸಲ ತಗೋಬೋದು ಇಯರ್ಲಿ.
ಹ್ಞೂ
ಸೆಪ್ಟೆಂಬರ್ಲಿಂದ ಮಾರ್ಚ್ವರೆಗೆ ಹಣ್ಣು ತಕ್ಕಂತ ಇರ್ಬೋದು ರೀ. ಕರೆಕ್ಟಾಗಿ ಮ್ಯಾನೇಜ್ಮೆಂಟ್ ಮಾಡ್ಬೇಕು ನಾವು.
ಸರಿ. ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಏನೇನು ಕೊಡ್ತಾ ಇದ್ದೀರಿ ಇದಕ್ಕೆ?
ಮ್ಯಾಕ್ಸಿಮಮ್ ಏನಂದರೆ ಗೊಬ್ಬರನೇ ಕೊಡ್ತೀವಿ ಸರ್. ಇದು ಅಂದರೆ ಟೈಕೋಡರ್ಮ ಎಲ್ಲ ಮಿಕ್ಸ್ ಮಾಡಿ, ನಮ್ಮ ಕೋಳಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ಹಾಕ್ತೀವಿ.
ಇದಕ್ಕೆ ಗೊಬ್ಬರ ಅಂದರೆ ಏನು ಅಂದರೆ
ಮ್ಯಾಗ್ ಮೇನ್ ಮೇನ್ ಮ್ಯಾನೇಜ್ಮೆಂಟ್ ಅದೇ. ನೆಕ್ಸ್ಟು ಬೋರಾನು, ಪೊಟ್ಯಾಶು, ಇದಕ್ಕೆ ಬೇಕಾಗಿದ್ದು ಅಯ್ಯರ್ ಜಾಸ್ತಿ ಬೇಕಾಗಿದ್ದು ಪೊಟ್ಯಾಶ್ ಈ ಪ್ಲ್ಯಾಂಟ್ಗೆ ಮಾ ಇದಕ್ಕೆ ಬಂದು.
ಪೊಟ್ಯಾಶ್
ಆಮೇಲೆ ಸ್ಪ್ರೇಸ್ ಕೊಡ್ತೀವಿ. ಸ್ಪ್ರೇಸ್ ಅಂದರೆ ಮೈಕ್ರೋನ್ಯೂಟ್ರಿಯೆಂಟ್ ಸ್ಪ್ರೇಸ್ ಕೊಡ್ತೀವಿ.
ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಲ್ಲ.
ಹ್ಞೂ
ಸ್ಪೆಷಲ್ ಫಾರ್ಮುಲೇಷನ್ ಏನಾದ್ರು ಇದೆಯಾ? ಆ ಥರ ಏನೂ ಇಲ್ವಾ?
ಆ ಥರ ಸ್ಪೆಷಲ್ ಪಾಲಿನೇಷನ್ ಅಂತಲೇ ಏನಿಲ್ಲ ಸರ್. ಇದೇನು ಕಾಮನ್ ಪ್ಲ್ಯಾಂಟ್ ಸರ್. ನಾವು ನೀಟಾಗಿ observe, sensitive plant, but very sensitive plant, ಅಷ್ಟು ಕೇರು ತಗೋಬೇಕು.
ಹ್ಞೂ
ಏನಕ್ಕೆ ಸೆನ್ಸಿಟಿವ್ ಅಂದರೆ?
ಅಂದರೆ ಇವು ನೋಡ್ರಿ, ಈ ಫ್ರೂಟ್ ಸ್ವಲ್ಪ ನಮ್ಮ ಬಟ್ಟೆ ಸ್ವಲ್ಪ ಹಿಂಗೆ ಟಚ್ ಆದ್ರೂ ಮೇಲೆ ಸ್ಕಿನ್ ಬ್ಲ್ಯಾಕ್ ಆಗುತ್ತೆ.
ಓಕೆ.
ಬಟ್ ಅಂದರೆ ಕೀಪಿಂಗ್ ಕ್ವಾಲಿಟಿ ಹೋಗೋದಲ್ಲ, ಸುಮ್ಮನೆ ಅದು ನೋಡೋಕ್ಕೆ. ಮತ್ತು ಫೋಮ್ ಹಾಕಬೇಕು, ಇದೆಲ್ಲ ಇಶ್ಯೂಸ್ ಇದೆ. ಆಮೇಲೆ ಏನನ್ನ ಸ್ವಲ್ಪ ಬಿಸಿಲು ಜಾಸ್ತಿ ಆದ್ರೂ ಯೆಲ್ಲೋಯಿಶ್ ಆಗ್ತಾ ಇರುತ್ತೆ.
ಓಹೋ.
ಅದಕ್ಕೆ ಇದಕ್ಕೆ ಸ್ವಲ್ಪ ಗ್ರೀನ್ ಮಿರಾಕಿಲ್ಲು ಅಂತ ಸ್ಪ್ರೇ ಮಾಡ್ಕೊಂಡು ಸ್ವಲ್ಪ ನಮ್ಮ ಹೀಟ್ ಟೆಂಪ್ರೇಚರ್ಸ್ ಇರೋ ಕಡೆಗೆ ಸ್ವಲ್ಪ ಅಬ್ಸರ್ವೇಷನ್ ಇರಬೇಕು.
ಅಂದರೆ ಇಷ್ಟ ಹೀಟಲ್ಲೂ ಬಂದಿದೆ ಗಿಡ ಅಂತ.
ಹಾಂ, ಸ್ವಲ್ಪ ಅಬ್ಸರ್ವೇಷನ್ಸ್ ಜಾಸ್ತಿ ಬೇಕು.
ಇಲ್ಲೇನು ಮೂವತ್ತೆಂಟು ಡಿಗ್ರಿನ ಮ್ಯಾಕ್ಸಿಮಮ್ ಎಷ್ಟೋಗುತ್ತೆ?
ಇದು ನಾವು ಟು ತರ್ಟಿ ಏಯ್ಟ್ವರೆಗೆ ಬರುತ್ತೆ, ತರ್ಟಿ ಏಯ್ಟ್ ಫಾರ್ಟಿ ಕೂಡ ಬಂದಿದೆ. ಬಟ್ ನಾವು ವೆಜಿಟೇ ಸ್ವಲ್ಪ ಇಲ್ಲಿ ನೋಡ್ರಿ, ನೀವು ನೋಡ್ಬೋದು, ನಾವು ಉಳುಮೆ ಮಾಡೋದಿಲ್ಲ. ಟೋಟಲಿ ನಾವು ಲಾನ್ ಕಟಿಂಗ್ ಥರ ಮಿಷಿನ್ ದೂರ ಕಟ್ ಮಾಡ್ತೀವಿ. ಹೀಟ್, ಭೂಮಿ ಹೀಟ್ ಮಾಡೋಂಗಿಲ್ಲ.
ಓಕೆ.
ಇದರಿಂದ ಕೂಡ ಭಾಳ ಹೆಲ್ಪ್ ಆಗ್ತಾಯಿದೆ ಲಾಸ್ಟ್ ತ್ರೀ ಇಯರ್ಸಿಂದ.
ಸೊ ಉಳು ಇದು ಮಾಡೋದೇ ಇಲ್ಲ.
ನೋ ಟಿಲ್ಲಿಂಗ್.
ಮಾಡೋದೇ ಇಲ್ಲ. ಸ್ವಲ್ಪ ಸ್ವಲ್ಪ ಲಾನ್ ಕಟಿಂಗ್ ಥರ ಮಿಷನ್, ಟ್ಯಾಕ್ಟ್ರಿದು ಮಿಷಿನ್ ಇರುತ್ತೆ, ಕಟ್ ಮಾಡಿಬಿಡ್ತೀವಿ. ನಿಮಗೆ ಗ್ರೀನರಿ ಇದೆಲ್ಲ ಹೀಟ್ ಆಗೋದಿಲ್ಲ ಭೂಮಿ.
ಸೊ ಉಳುಮೆ ಮಾಡಿದ್ರೆ ನಿಮ್ಮ ಪ್ರಕಾರ ಹೀಟ್ ಆಗುತ್ತೆ ಅಂತ.
ಹ್ಞೂ, ಭೂಮಿ ಹೀಟ್ ಆಗುತ್ತೆ, ವ್ಯಾಪ್ರೇಷನ್, ವಾಟರ್ ವ್ಯಾಪ್ರೇಷನ್ ಆಗಿಬಿಡುತ್ತೆ.
ಹಾಂ.
ಟೋಟಲ್ ನಮ್ಮದು ಭೂಮಿಯಲ್ಲಿ ನಾವು ಮೈನಸ್ ಮಾಡೋದೇ ಮ್ಯಾಕ್ಸಿಮಮ್ ಫಾರ್ಮರ್ಸು ಇಲ್ಲೇ ಫೇಲ್ಯೂರ್ ಆಗೋದ್ರಿ. ಉಳುಮೆ ಮಾಡಿ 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 ಇಲ್ಲೇ ಕೆಳ್ಸ್ಕೊಂಡ್ಬಿಡ್ತೀವಿ ನಾವು. ಇದು ಗಿಡ ತುಂಬ ಹಣ್ಣು ಬಂದಿದೆ.
ಹಾಂ
ಆಫ್ಟರ್ ಇಮಿಡಿಯೇಟ್ ಸ್ವಲ್ಪ ಕೊಟ್ಟಿದ ಮೇಲೆ ಎಲೆ ಎಲ್ಲ ಯೆಲ್ಲೋಯಿಶ್ ಆಗಿ ಸ್ವಲ್ಪ ವೀಕ್ ಆದಂಗೆ ಆಯ್ತು ನೋಡ್ರಿ.
ಸರ್, ಇದು ಇದು ಈ ಥರ ಆಯ್ತಾ ಇರೋದಕ್ಕೆ ಪ್ರಾಬ್ಲಮ್ಮು ಒಂದು, ನೀವು ಈ ಥರ ರೈಸ್ ಬೆಡ್ ಮಾಡಿ ಇಲ್ಲಿ ನೀ ಸಿಗ್ತಾ ಇಲ್ಲ, ಇದನ್ನು ಫ್ಲ್ಯಾಟ್ ಬೆಡ್ ಮಾಡಿ.
ಅವರು ರೈಸ್ ಮಾಡಕ್ಕೆ ಹೇಳಿದ್ರು ಸರ್, ಅವರು ವಾಟರ್ ಲ್ಯಾಗ್ ಆಗುತ್ತೆ ಅಂತೇಳಿ.
ಇದು ಬೇರು ಅಲ್ಲಲ್ಲ ಗೊತ್ತಾಯ್ತು ಇದು ಏನಾಗ್ತಾ ಇದೆ. ಇದ್ರ ಪ್ರಾಬ್ಲಮ್ ಏನು ಅಂದರೆ ಇದಕ್ಕೆ ತಾಯಿ ಬೇರಿಲ್ಲ, ಟಾಪ್ ರೂಟು.
ಹಾಂ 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 ಹಾಂ
ಟಾಪ್ ರೂಟ್ ಇರೋದ್ರಿಂದ ಇದನ್ನು ಯಾಕೆ ಇದು ಮಾಡ್ತಾರೆ ಅಂದರೆ ಇದು ಮರದ ಎತ್ತರ ಆದಂತೆಲ್ಲ ಉಂಟ್ಕೊಂಬಿಡುತ್ತೆ, ಮರ ಜಾಸ್ತಿ ಈಲ್ಡ್ ಬಂದು ಉಟ್ಕೊಂಬಿಡುತ್ತೆ.
ಹಾಂ ಹ್ಞೂ
ಆ ಕಾರಣಕ್ಕಾಗಿ ಮಣ್ಣ ರೈಸ್ ಮಾಡಿ ಅಂತ ಹೇಳ್ತಾರೆ.
ಹ್ಞೂ
ಬಟ್ ಈ ಈ ರೀತಿ ರೈಸ್ ಮಾಡಿದಾಗ ಇನ್ನೊಂದು ಪ್ರಾಬ್ಲಮ್ ಏನಾಯ್ತಾ, ಮೇಲಿಂದ ನೀರು ಸರಿಯಾದ ರೀತಿಯಲ್ಲಿ ಸಿಗಲ್ಲ, ಆಮೇಲೆ ಜಾಸ್ತಿ ಹಣ್ಣು ಬಿಡುತ್ತೆ ಇದು ಪ್ರತಿ ಸತಿ ಬಿಟ್ಟಾಗ.
ಹ್ಞೂ ಹಾಂ
ಆಗ ನಾವು ಅದಕ್ಕೆ ಬೇಕಾಗಿರೋ ನ್ಯೂಟ್ರಿಷಿಯನ್ ಸಪ್ಲಿಮೆಂಟ್ ಮಾಡಲ್ಲ.
ಹ್ಞೂ
ಇದು ಈ ರೀತಿ ಗಿಡ ಹಸ್ರಾಗೋದು ಯಾವಾಗ ಅಂತಾರೆ, ಜಾಸ್ತಿ ಹಣ್ಣು ಬಿಟ್ಟಾಗಲೇ.
ಹಾಂ
ಯಾವುದು ಹಣ್ಣು ಬಿಟ್ಟಿಲ್ಲ ಆ ಗಿಡ ಎಲ್ಲ ನೋಡಿ ಹಸ್ರಾಗೇ ಅದೇ.
ಹಾಂ ಬುಟ್ಟಿಲ್ಲ ಹೋದಲ್ಲ ಹಂಗೆ ಹಣ್ಣು ಬಿಟ್ಟಿದ್ರೆ ಈ ಕಲರ್ ಬರುತ್ತೆ.
ಹ್ಞೂ ಹಣ್ಣು ಬಿಟ್ಟಿರೋ ಮರಗಳೇನಾಗಿದೆ, ಸಫಿಸಿಯೆಂಟ್ ನ್ಯೂಟ್ರಿಷನ್ ಇಲ್ದೇ ಲೀಫ್ ಎಲ್ಲ ಉದುರಿಸ್ಕೊಂಡಿದೆ.
ಹ್ಞೂ ಹ್ಞೂ ಒಂಥರ.
ಥರ ಡಲ್ನೆಸ್ ವೀಕ್ ವೀಕ್ ಆಗ್ತಾ ಇದೆ.
ಫಿಸಿಕಲಿ ವೀಕ್ ಆಗಿದೆ. ಸೊ ಇದು ನಾವು ಅರ್ಥ ಮಾಡ್ಕೋಬೇಕು. ಇದಕ್ಕೆ ಬೇಕಾಗಿರೋ ನ್ಯೂಟ್ರಿಷನ್ಸ್ನ ನಾವು ಸಪ್ಲೈ ಮಾಡಬೇಕು. ಸೊ ಇದು ಇದರಲ್ಲಿ ನಾರ್ಮಲ್ abiu ಇದು ನೋಡಿ, ಇಲ್ಲಿ ಇಲ್ಲಿದೆಯಲ್ಲ, ಇದು ಜಾಯಿಂಟ್ abiu.
ಇವ್ರ ಕೈಯಲ್ಲಿ.
ಹಾಂ, ಈ ಥರ ಜಾಯಿಂಟ್ abiu ಅಂತ ಬರುತ್ತೆ. ಮತ್ತು ಇದರಲ್ಲಿ ಇನ್ನೊಂದು ಬರುತ್ತೆ, ಇದರಲ್ಲಿ ಮುಂದ್ಗಡೆ ನಿಪ್ಪಲ್ ಟೈಪ್ ಬರುತ್ತೆ. ಸೊ ಅದನ್ನು ನಿಪ್ಪಲ್ abiu ಅಂತ ಕರಿತೀವಿ. ಸೊ ಇದು ಹೈ ಹೀಲ್ಡ್ ಬೇಕು ಮತ್ತು ಒಳ್ಳೆ ಸೈಜ್ ಬೇಕು, ಶೈನಿಂಗ್ ಬೇಕು ಅಂದರೆ ಇದು ಬೆಟ್ರು. ಇದಕ್ಕಿಂತ
ಸೊ ಈಗೇನು ಡಿಸೆಂಬರ್ ಇದರ ಫ್ರೂಟಿಂಗ್ ಸೀಸನ್.
ಇದು ಒಂದೊಂದು ಕ್ಲೈಮೆಟಿಕಲ್ ಸಿಚುವೇಷನಲ್ಲಿ ಈಗ ನೋಡಿ, ಅವ್ರ ಹತ್ರ ಬೇರೆ ಈಗ ಸೌತ್ ಕೆನರಾ ಅಂದರೆ ಪುತ್ತೂರು, ಆ ಕೇರಳ ಈ ಸೈಡಲ್ಲೆಲ್ಲ ಇವಾಗ ಶುರು ಆಗ್ತಾ ಇದೆ. ಇವ್ರ ತಮ್ಮ ಕ್ರಾಪೇ ತೀರೋಗಿದೆ.
ಕ್ರಾಪ್ ಆಗೋಗ್ಬಿಟ್ಟೈತ್ರಿ ಇದು.
ಯಾವಾಗ ಶುರು ಆಯ್ತು ನಿಮಗೆ ಫ್ರೂಟಿಂಗ್?
ಇದು ಆಲ್ರೆಡಿ ಸೆಪ್ಟೆಂಬರ್ಲಿಂದನೇ ಶುರು ಆಯ್ತು ರೀ ಇದು.
ಸೆಪ್ಟೆಂಬರ್ ಶುರು.
ಹಾಂ,
ಸೆಪ್ಟೆಂಬರ್ ಎಂಡಲ್ಲಿಂದ ಸ್ಟಾರ್ಟ್ ಆಯ್ತು ರೀ
ಈಗ ಎಷ್ಟು ಮರ ಹಾಕಿದಿರ ನೀವು ಎಕರೆಗೆ?
ಸರ್. ಇದು ಮುನ್ನೂರೈವತ್ತು ಮರ ಹಾಕಿವ್ರಿ. ಎಲ್ಲ ಟೋಟಲ್ ಸಿಕ್ಸ್ ಏಕರ್ಸ್ ಪ್ಲಾಟ್ ಆಗುತ್ತೆ ರೀ ಇದು.
ಇಲ್ಲ ಇಲ್ಲ ನಾ ಟೋಟಲ್
ಸಿಕ್ಸ್ ಏಕರ್ಸ್ಗೆ ಮುನ್ನೂರ.
ನೋಡ್ರಿ, ಜಾಸ್ತಿ ಬಂದು ಎಲ್ಲ ಗಿಡ ಎಲ್ಲ ಇದಾಗ್ಬಿಟ್ಟೈತೆ ನೋಡ್ರಿ.
ಹ್ಞೂ ಹಾಂ ನೋಡಿ, ಸೇಮ್ ಸೇ ಉದಾಹರಣೆಗೆ ನೋಡಿರಿ, ಇಲ್ಲಿ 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 ಆಯ್ತಾ ಇರೋ ಪ್ರಾಬ್ಲಮ್ಮು ಇದೆ.
ಹಾಂ ಹಾಂ
ಇದಕ್ಕೆ ಜಾಸ್ತಿ ಹೀಲ್ಡ್ ಇದೆ, ಹಂಗೆ ಪ್ರಾಬ್ಲಮ್ ಇದೆ,
ಹಾಂ ಪ್ರಾಬ್ಲಮ್. ಹಣ್ಣೆಲ್ಲ ಆದ ಕೂಡಲೇ ಟೋಟಲ್ ಗಿಡ ಎಲ್ಲ ಹ್ಞೂ
ಗಿಡ ವೀಕ್ ಆಗುತ್ತೆ. ಸೊ ನಾ ನಾವೇನು ಮಾಡಬೇಕಾಗತ್ತೆ, ಅದಕ್ಕೆ ಬೇಕಾಗಿರೋ ನ್ಯೂಟ್ರಿಷಿಯನ್ ಸಪ್ಲಿಮೆಂಟ್ ಕೊಟ್ಟಿಲ್ಲ.
ಹ್ಞೂ
ಇಲ್ಲ, ಹಣ್ಣನ್ನು ಕಮ್ಮಿ ಮಾಡ್ಬೋದಲ್ವಾ?
ಹಾಂ, ಹಣ್ಣು ನನಗನ್ಸೋದೇನು ಅಂತಂದರೆ, ಇಲ್ಲ ಇಲ್ಲ ಇದ್ರದ್ದು ಏಜಿಗೆ ತಕ್ಕಂತೆ ಇದು
ಥಿನ್ನಿಂಗ್ ಆದ್ರೂ ಮಾಡಬೇಕು. ಆ್ಯಕ್ಚುಲಿ ಸರ್, ಇವಾಗ ಪ್ರೆಸೆಂಟ್ ಮಾರ್ಕೆಟಲ್ಲಿ ನಾವು ಥಿನ್ನಿಂಗ್ ಥಿನ್ನಿಂಗ್ ಮಾಡೋಕೆ ಹೋಗ್ಬಾರ್ದು. ಕಾಂಪಿಟೇಷನ್ ಕೊಡಬೇಕು ಅಂತಂದರೆ ಸ್ವಲ್ಪ ಫ್ರೂಟ್ ಜಾಸ್ತಿ ಬರಲಿ. ಸಾರ್ ಹೇಳ್ದಂಗೆ ನ್ಯೂಟ್ರಿಷನ್ ಜಾಸ್ತಿ ಕೊಡ್ಬೇಕು ಇದಕ್ಕೆ.
ಅಲ್ಲ. ನನ್ನ ನನ್ನ ಪ್ರಶ್ನೆ ಪೂರ್ ಕಂಪ್ಲೀಟ್ ಆಗಿಲ್ಲ. ಇದು ಎಷ್ಟು ವರ್ಷ ಈಗ ಈ ಗಿಡಕ್ಕೆ? ಮೂರು ಥರ್ಡ್ ಇಯರ್ಗೆ ಫ್ರೂಟ್ ಬಿಡಬಾರ್ದು.
ಇದು ತರ್ಡ್ ಥರ್ಡ್ ಇಯರ್. ಹಾಂ ಹಾಂ ಹಾಂ
ಇದು ವೆಜಿಟೇಟಿವ್ ಗ್ರೋತನ್ನು ಇನ್ನೂ ಚೆನ್ನಾಗಿ ಇಂಪ್ರೂವ್ ಮಾಡಿ ಆ ನಂತರ ನಾವೇನು ಮಾಡಬೇಕು, ಅವಕಾಡೋದಲ್ಲೂ ಸೇಮ್ ಪ್ರಾಬ್ಲಮ್ ಇದೆ. ಮೂರು ವರ್ಷಕ್ಕೆ ನಾವು ಹಣ್ಣನ್ನು ಬಿಟ್ಬಿಡ್ತು ಅಂತಂದಾಗ ಜಾಸ್ತಿ ಫ್ರೂ ಫ್ಲವರಿಂಗ್ ಆಗುತ್ತೆ, ಫ್ರೂಟಿಂಗ್ ಆಗುತ್ತೆ, ನೆಕ್ಸ್ಟ್ ಇಯರ್ ಡೆತ್ ಆಗುತ್ತೆ,
ಹಾಂ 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 ಓ ಸ್ವಾಮಿ, ಈ ಇಶ್ಯೂಸ್ ಪ್ರ ಫೇಸ್ ಮಾಡ್ತೀವಿ ಫಾರ್ಮರ್ಸ್.
ಫೇಸ್ ಮಾಡ್ತೀವಿ. ನಾವು ಇಲ್ಲಿ ಒಂದು ಗಿಡ ಎರಡು ಗಿಡ ಬೆಳೆಯೋ ಪ್ರಶ್ನೆ ಬೇರೆ, ಮಾಸಾಗಿ ನಾವು ಬೆಳೆಯೋಕೆ ಹೋದವ್ರಿಗೆ ಪ್ರಾಕ್ಟಿಕಲ್ ಪ್ರಾಬ್ಲಮ್ ಇರೋದೇನು ಅಂದರೆ, ಮೂರನೇ ವರ್ಷಕ್ಕೆ ಹಣ್ಣು ಬರುತ್ತೆ ಅಂತಂದರೆ ನಾವು ಇದನ್ನು ತಿನ್ ಮಾಡಿ ಇದರಲ್ಲಿ ಒಂದು ಕೆ ಜಿ, ಈಗ ಇದರಲ್ಲಿ ಅದೇ ಐದಾರು ಕೆ ಜಿ ಹಣ್ಣದೆ, ಇಷ್ಟನ್ನು ಬಿಡೋದ್ರ ಬದಲು ಫಸ್ಟು ಒಂದು ಐದು ವರ್ಷ ವೆಜಿಟೇಟಿವ್ ಗ್ರೋತ್ನ ಇಂಪ್ರೂವ್ ಮಾಡಿ ಆ ನಂತರದಲ್ಲಿ ನಾವು ಆ ಏ ಆ ಗಿಡದ ಕೆನಾಪಿ ಏನದ ಅದಕ್ಕೆ ತಕ್ಕಂತೆ ನಾವು ಇದರಲ್ಲಿ ಫ್ರೂಟ್ನ ಬಿಡೋದ್ರಿಂದ ನಾವು ಲಾಂಗ್ ಟರ್ಮಲ್ಲಿ ಗಿಡಗಳನ್ನ ಸಸ್ಟೈನ್ ಮಾಡ್ಬೋದು.
ಹ್ಞೂ ಹ್ಞೂ ಎಸ್ ಹಾಂ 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 ಹ್ಞೂ
ಸೊ ಇಲ್ಲ ಅಂದರೆ ನಾವು ಈ ಥರ ಪ್ರಾಬ್ಲಮ್ನ ಫೇಸ್ ಮಾಡಬೇಕಾಗತ್ತೆ. ಈಗ ನೀವು ನೀವು ನೂರಾರು ಜನಕ್ಕೆ ಇಲ್ಲಾಗಿರೋ ಪ್ರಾಬ್ಲಮ್ಮು ಆನ್ಸರ್ ಆಗಿ ಸಿಗುತ್ತೆ.
ಹ್ಞೂ ಹ್ಞೂ ಹೌದೌದು. ನೆಕ್ಸ್ಟ್ ಥರ್ಡ್ ಇಯರಲ್ಲಿ ಮಾಡಿದರೆ ಇದೇ ಪ್ರಾಬ್ಲಮ್ ಇಶ್ಯೂ ಆಗೋದು ನಮಗೆ.
ಇದು ಇಶ್ಯೂ ಆಗೋದು.
ಅಂದರೆ ಫೋರ್ತ್ ಇಯರ್ ಹೋಗ್ಬೇಕು.
ಹಾಂ, ಫೋರ್ತ್ ಫಿಫ್ತ್ ಇಯರಲ್ಲಿ ಅಂದರೆ ಫೋ ಥರ್ಡ್ ಇಯರಲ್ಲಿ ಹಾಂ ಸ ಇಲ್ಲ ಅತಿ ಇಲ್ಲ ಇದನ್ನು ಅತಿ ಎತ್ತರಕ್ಕೆ ಬೆಳೆಸೋಕ್ಕಾಗಲ್ಲ.
ಈ ಹಾಂ ಇನ್ನೊಂದು ಏನಂದ್ರೆ ಕೆಳಗೆ ಇವೆಲ್ಲ ನೀಟಾಗಿ ತೆಗೆದು ಇಲ್ಲಿಂದಾನೇ ವೆಜಿಟೇಟಿವ್ ಗ್ರೋತ್ ನೀಟಾಗಿ ಮಾಡ್ಬೇಕಲ್ಲ. ಹಾಂ
ಮರ ಡೀಪ್ ರೂಟ್ ಪ್ಲ್ಯಾಂಟ್ ಅಲ್ಲ ಇದು, top root plant.
top Root plants.
So top root plant ಆಗಿರೋದ್ರಿಂದ ಇದನ್ನು ಅತಿ ಎತ್ತರಕ್ಕೆ ಬೆಳೆಸೋದ್ರ ಬದಲು ಇತಿ ಬುಷಾಗೆ ಬೆಳೆಸೋದು ಬೆಟ್ರು.
ಹ್ಞೂ ಹ್ಞೂ
ನಾವು ಇಲ್ಲಿ ಏನು ಮಾಡಬೇಕಾಗುತ್ತೆ, ಕೆಳಗಡೆಗೆ ಒಂದು ಟಾರ್ಪಲ್ ಹಾಕಬೇಕಾಗುತ್ತೆ, ಫಂಗಸ್ ಎಲ್ಲ ಗಿಡಕ್ಕೆ ಬರಬಾರ್ದು, ಸೋಕಬಾರ್ದು ಅಂತಂದರೆ ಮಲ್ಚಿಂಗ್ ಶೀಟ್ ಸಪೋರ್ಟಿಂಗ್ ಕೊಟ್ಟು ಮೇಲಕ್ಕೆ ಇದು ಮಾಡ್ಬೋದು.
ಹ್ಞೂ ಇಲ್ಲ, ಇನ್ನು ಸಪೋರ್ಟಿವ್ಸ್ ಕೊಟ್ಟು ಎಬ್ಸ್ಬೇಕು, ಸಪೋರ್ಟ್ ಎಬ್ಸ್ಬೇಕಾಗುತ್ತೆ.
ಇಲ್ಲ ಅಂತಾರೆ ಇಲ್ಲ ಅದಕ್ಕಿಂತ ಬೆಟ್ರ್ ಏನು ಅಂತಾರೆ, ನಾಲ್ಕು ಮೂಲೆಗೆ ನಾಲ್ಕು ಕವಲು ಕಬ್ಬಣದ್ದು
ವೀಡ್ ಮ್ಯಾಟ್ ಹಾಕ್ಬೋದಲ್ಲ.
ಹಾಂ ಹ್ಞೂ
ಕೊಟ್ಟು ನಾಲ್ಕು ಮೂಲೆಗೂ ತೀನ್ ಕೊಟ್ಬಿಟ್ರೆ ಮೇಲೆ ಕೂತ್ಕೊಳ್ಳುತ್ತೆ.
ಮೇಲೆ ಕುಂತ್ಕೊಳ್ಳುತ್ತೆ.
ಗಾಳಿ ಆಡೋಕ್ಕೂ ವೇರಿಯೇಷನು ಇದು ಎಲ್ಲ ಸರಿಯಾಗುತ್ತೆ.
ಹೌದು ರೀ.
ಆ ರೀತಿ ಕ್ರಿಯೇಟ್ ಮಾಡ್ಬೋದು. ಬಟ್ ಏನು ಮಾಡಬೇಕು, ಈಗ ಹಣ್ಣುಗಳನ್ನ ಮೂರನೇ ವರ್ಷದಲ್ಲಿ ಬಂದಾಗ ಖಂಡಿತ ಕಡಿಮೆ ಮಾಡಬೇಕು.
ಹ್ಞೂ
ಥಿನ್ನಿಂಗ್ ಮಾಡಿ ಗಿಡದ್ದು ವೆಜಿಟೇಟಿವ್ ಗ್ರೋತ್ ಇಂಪ್ರೂವ್ ಮಾಡಬೇಕು.
ಸೊ ಫಸ್ಟು ಇವಾಗಲೇ ಇದು ಇಷ್ಟೊಂದು ಹಣ್ಣು ಕೊಡ್ತಾ ಇರೋದೆಲ್ಲ ಈಗ ಮೊದಲೇ ಶುರುವಾಗಿತ್ತು ಹಣ್ಣು.
ಇದೆ ಥರ್ಡ್ ಇಯರ್ ಇವಾಗ ಇವಾಗ ಸಿಕ್ಕ ಲಾಸ್ಟ್ ಇಯರ್ ಸ್ವಲ್ಪ ಸ್ವಲ್ಪ ಬಂತು, ಈ ಇಯರ್ ಸಿಕ್ಕಾಪಟ್ಟೆ ಬಂದಿದೆ.
ಬೇಗ ಬರ್ತಾ ಇದೆ ಹಣ್ಣು, ಇದು ಬೇಗ ಬರ್ತಾ.
ಹಾಂ, ಇದು ಅಚಚರು ರೀ.
ಹಾಂ, ಅಚ್ಚ ಸರ್, ಬರಲ್ಲ ಸರ್, ಬರಲ್ಲ.
ಲಾಸ್ಟ್ ಇಯರ್ ಪ್ಲಾಂಟ್ ಮಾಡಿದ್ವಿ. ಹಾಂ, ಲಾಸ್ಟ್ ಇಯರ್ ಹಾಕಿದ್ವಿ.
ಹಾಂ ಹಾಂ, ಇದೆಲ್ಲ ಟ್ರೈ ಮಾಡಿದ್ದೀವಿ ನಾವೇನು ಅಂತಾರೆ ಒಂದು ಎಪ್ಪತ್ತು.
ಹಾಂ, ಇದು ಇದು ಸೆಕೆಂಡ್ ಇಯರ್ ಪ್ಲಾಂಟ್ ರೀ.
ಹಾಂ, ಈ ನಾನು ಈಗ ಒಂದು ಅರ್ಥ ಆದದ್ದೇನು ಅಂದ್ರೆ, ನೀವು ಇದನ್ನು ನಾ ಥರ್ಡ್ ಇಯರಲ್ಲಿ ಬಿಡೋಕೆ ಹೋಗಬೇಡಿ, ವೆಜಿಟೇಟಿವ್ ಗ್ರೋತ್ ಇಂಪ್ರೂವ್ ಮಾಡಿ ಚೆನ್ನಾಗಿ ಗೊಬ್ಬರ ಕೊಟ್ಟು.
ಹ್ಞೂ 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 ಇವೆಲ್ಲ ಇವೆಲ್ಲ ವೆಜಿಟೇಟಿವ್ ಅಲ್ಲಲ್ಲ, ಇದೆಲ್ಲ ವೆಜಿಟೇಟಿವ್ ಪ್ಲ್ಯಾನ್ ನೋಡ್ರಿ.
ಸೊ ನೀವೇನು ಪ್ಲ್ಯಾನ್ ಮಾಡಿ ಹಾಕಿಲ್ಲ, ಮಧ್ಯ ಮಧ್ಯದಲ್ಲಿ ಸುಮ್ಮನೆ ತಂದು ಹಾಕಿ.
ಹಾಂ,
ಹಾಂ,
ಇಲ್ಲಿ ಪ್ಲ್ಯಾನ್ ಇದೆ. ಇದು ಮ್ಯಾಂಗೋರೋ ಮ್ಯಾಂಗೋರೋ ಅಲ್ಲಿ ಕೂಡ ನಾವು ಹೆಂಗೆ ಮಾಡಿದ್ವಿ ಅಂದರೆ, ಒಂದು ಮ್ಯಾಂಗೋ ಒಂದು ಅಪಿಮಿಡಿ, ಒಂದು ಮ್ಯಾಂಗೋ ಒಂದು ಅಪಿಮಿಡಿ.
ಪ್ಲ್ಯಾನ್ ಇದೆ, ಪ್ಲ್ಯಾನ್ ಇದೆ.
This is the row.
Okay
In case ನಾನು ಟ್ರಯಲ್ ಆ್ಯಂಡ್ ಎರರಲ್ಲಿ ರಾಂಬುಟನ್ ಹಾಕಿ ಒಂದು ಅಬಿಯೋ ಹಾಕಿದ್ದೀನಿ.
ಓಕೆ
ಇದು ಏನಾಯಿತು ಅಂತಂದರೆ, ಇದು ರಾಂಬುಟನ್ ಫೇಲ್ಯೂರ್ ಆಯಿತು ನಮ್ಮ ಕ್ಲೈಮೇಟಿಗೆ, ಅಬಿಯು ಸಕ್ಸಸ್ ಆಯಿತು.
ಸರಿ, ಓಕೆ
ಇನ್ ಕೇಸ್ ಇವೆರಡು ಸ ಫೇಲ್ಯೂರ್ ಆದ್ರೂ ಈ ರೋ ಅಂತೂ ವೇಸ್ಟ್ ಆಗಿಲ್ಲ.
Okay.
Immediately this time is ನನಗೆ ಹೆಲ್ಪ್ ಹೆಲ್ಪ್ ಆಗ್ತಾ ಇದೆ ನೆಕ್ಸ್ಟ್ ಇಯರಿಂದ. ಮೈ ಸಕ್ಸಸ್ ಏನಂದರೆ ಅಬಿಯು ಸಕ್ಸಸ್ ಆಯಿತು, ನನಗೆ ಓಕೆ ಆಯಿತು. ಈ ರೋಯಲ್ಲಿ ನಾನು ನೆಕ್ಸ್ಟ್ ನಾನು ರಾಂಬುಟನ್ ಪ್ಲೇಸಲ್ಲಿ ನಾನು ಇನ್ನೊಂದು ಪ್ಲಾಂಟ್ ಏನನ್ನ ಟ್ರೈಲ್ ಮಾಡ್ತೀನಿ. ಆಲ್ರೆಡಿ ನನಗೆ ಟೈಮ್ ವೇಸ್ಟ್ ಆಗಿಲ್ಲ, ಇದರಿಂದ ನನ್ನ ಮನಿ ಬರುತ್ತೆ. ರಾಂಬುಟನಲ್ಲಿ ಇದು ಅಪ್ಪಿಮಿಡಿಯಲ್ಲಿ ಮ್ಯಾಂಗೋದಲ್ಲಿ ನಾವು ಸಕ್ಸಸ್ ಆಗ್ತೀವಿ.
ಸೊ ಮಲ್ಟಿಪಲ್ ಕ್ರಾಪ್ ಹಾಕಿ ಯಾವ್ದಾದ್ರು ಒಂದಾದ್ರು ಸಕ್ಸಸ್.
ಅಂದರೆ ಆಲ್ರೆಡಿ ಪ್ರೂವ್ಡ್ ಪ್ಲ್ಯಾಂಟ್ ಇದು.
ಹಾಂ,
ಇದೇನಂದರೆ ನಮ್ಮ ವರ್ಲ್ಡಲ್ಲಿ ಮ್ಯಾಂಗೋ ಅನ್ನೋದು ಪ್ರೂವ್ಡ್.
ಹೌದು.
ನಮ್ಮ ಮ್ಯಾಂಗೋ ಹೆಂಗಾದ್ರೂ ಬರುತ್ತೆ ಟೈಮಲ್ಲಿ, ಅದು ಮ್ಯಾಂಗೋ ಅಂತೂ ನಮ್ಗೆ ಸಿಗುತ್ತೆ. ಇವೇನೋ ರಿಸರ್ಚ್ ರಿಸರ್ಚ್ ಪ್ಲಾಂಟ್ಸ್ ಇವೆಲ್ಲ.
ಕೆಳಗಡೆ ಸ್ವಲ್ಪ ಬ್ಯಾ
ಇದು ಲಾಸ್ಟ್ ಇಯರು ಫ್ರೂಟ್ ಬಂತು ರೀ, ಈ ಇಯರ್ ಬಂದಿಲ್ಲ ನೋಡ್ರಿ, ರೆಸ್ಟ್ಗೆ ಹೋಗಿದೆ.
ಹಾಂ ಹಾಂ ರೆಸ್ಟ್ಗೆ ಹೋಗಿದೆ ಗಿಡ. ಹಾಂ, ರೆಸ್ಟ್ಗೆ ಹೋಗಿದೆ ಗಿಡ. ನೀವು ಕೆಳಗಡೆ ತಿನ್ನಿಂಗ್ ಮಾಡಿ ನಾಲ್ಕು ಕಬ್ಬಿಣದ ಟೊಲ್ಲೆ ಮೇಲೆ ಆ್ಯಂಗ್ಲರ್ನ ಹಿಂಗೆ ಕವಲಾಗಿ ಸ್ಟಾ ಸಾಲ್ಡ್ರ್ ಮಾಡಿ ಎತ್ತಿ ನಿಲ್ಲಿಸ್ಬಿಡ್ಬೇಕು, ಕೆಳಗೆ ಫ್ರೂಟ್ ಬೀಳದೆ ಇದ್ದ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಏನಾಗಿದೆ, ಆಕ್ಟಿವ್ ಬೇರುಗಳು ಮುಂದೆ ಇರುತ್ತೆ ಇಲ್ಲಿ.
ಇದು ನಿಮಗೆ ಇದೇನು ಇಲ್ಲಿದೆಯಲ್ಲ ಸರ್, ಈ ಜಾಗಕ್ಕೆ ಬರ್ಬೇಕು ನೀವು.
ಹ್ಞೂ ಹ್ಞೂ ಹ್ಞೂ
ನೀವು ಪೂರ್ತಿ ಗೊಬ್ಬರ ಕೊಟ್ಟು ಎಲ್ಲ ಕೊಟ್ಟು.
ಅದಕ್ಕೆ ನಾನು ಸ್ಪ್ರಿಂಕ್ಲರ್ ಹಾಕಿ ಅಂದದ್ದು ನಿಮಗೆ. ಒಂದೊಂದು ಗಿಡಕ್ಕೂ ಮೈಕ್ರೋ ಸ್ಪ್ರಿಂಕ್ಲರ್ಗಳು,
ಹ್ಞೂ ಹ್ಞೂ ಮೈಕ್ಲರ್ ಸ್ಪ್ರಿಂಕ್ಲರ್ಸ್
ನೀವು ಕೋಕೋನಟ್ ಆದರೂ ಅಷ್ಟೇ, ಅದು ಎಲ್ಲಿ ನೆರಳು ಬೀಳ್ತಾ ಇರುತ್ತೆ ಆ ಏರಿಯಾ ತನಕ ಗ್ರೋತ್
ಅದು ಇಲ್ಲಿ ಬೀಳುತ್ತೆ.
ಹೊರಗ ಹೊರಗೆ
ಆಗಿರುತ್ತೆ.
ಹಾಂ, ರೂಟು
ಆದರೆ ಇನ್ನು ಮುಂದೆ.
ಸೊ ಯಾವ ಥರ ಹಣ್ಣನ್ನು ಹಾರ್ವೆಸ್ಟ್ ಮಾಡ್ತೀರಾ?
ಸರ್ ಲೈ ಸ್ವಲ್ಪ ಲೈಟ್ ಗ್ರೀನ್ ಕಲರ್ ಇಲ್ಲಿ ಕಾಣ್ತಾ ಇದೆಯಲ್ಲ ಸರ್, ಈ ಇದು ಈ ಟೋಟಲ್ ಎಲ್ಲೋ ಇದೆ.
ಹಾಂ,
ಈ ಟೈಪ್ ಇದ್ದಾಗ ನಾವು ಹಾರ್ವೆಸ್ಟ್ ಮಾಡ್ತೀವಿ.
ಓಕೆ
ಈ ಥರ greenness fifty percent yellow and green ಇದ್ದಾಗ ಹಾರ್ವೆಸ್ಟ್ ಮಾಡಬಾರ್ದು. ಆ್ಯಕ್ಚುಲಿ ಅದರಲ್ಲಿ ಸ್ವೀಟ್ನೆಸ್ ಡೌನ್ ಇರುತ್ತೆ.
ಓಕೆ
ಇವೆಲ್ಲ ನಾವು ಇವತ್ತಾಗಲಿ ನಾಳೆ ಆಗಲಿ ಹಾರ್ವೆಸ್ಟ್ ಮಾಡಿಬಿಡ್ತೀವಿ.
ಓಕೆ. ಸೊ ಈ ಥರ ಹಾರ್ವೆಸ್ಟ್ ಮಾಡೋದು ಎಷ್ಟು ದಿನ ಇಡ್ತೀರಾ ಹಣ್ಣನ್ನು?
ಇಲ್ಲಿಂದ ನಮ್ಮ ಮನೆಯಲ್ಲಾದರೆ up to eight to ten days ಇರುತ್ತೆ. ಮಾರ್ಕೆಟಲ್ಲಿ ಒಂದು ವಿ ಒಂದು five to six days compulsory ಬರುತ್ತೆ.
ಸೊ ಇವಾಗ ಹಾರ್ವೆಸ್ಟ್ ಮಾಡಿ ಡೈರೆಕ್ಟಾಗಿ ಮಾರ್ಬೋದು.
ಡೈರೆಕ್ಟಾಗಿ ಕಳಿಸ್ಬಿಡ್ತೀವಿ, ಮಾರ್ಕೆಟಿಗೆ ಕಳಿಸ್ಬಿಡ್ತೀವಿ.
ಏನು ರೇಟ್ಗೆ ಹೋಗಿ ಕೊಡ್ತಾ ಇದ್ದೀರಾ?
ಜಸ್ಟ್ ಒಂದು ಪೆನೆಟ್ half K G nearly one fifty ನಮಗೆ ಕೊಡ್ತಿದ್ದಾರೆ. ಇನ್ನು ಮಾರ್ಕೆಟ್ ಪ್ರೈಸು ಅಲ್ಲಿ ಏನು ಮಾರೋ ಸೇಲ್ ಮಾಡ್ತಾ ಗೊತ್ತಿಲ್ಲ.
ನೂರೈವತ್ತು ರೂಪಾಯಿ ನಿಮ್ಗೆ ಕೊಡ್ತಾರೆ.
ಹಾಂ, ಎಸ್, ಹಾಫ್ ಕೆ ಜಿ ಅಂದರೆ ಕೆ ಜಿ ತ್ರೀ ಹಂಡ್ರೆಡ್ ರುಪೀಸ್ವರೆಗೆ ಸಿಗ್ತಾ ಇದೆ.
ಸರಿ.
ಹ್ಞೂ ಹಾಂ ಎಸ್, ಅದಕ್ಕೆ ಫೋಮ್ ಹಾಕಿ, ಇದಕ್ಕೆ ಆ್ಯಕ್ಚುಲಿ ಇದು ಸೆನ್ಸಿಟಿವ್ ಫ್ರೂಟ್, ಸ್ವಲ್ಪ ಫೋಮ್ ಹಾಕ್ತೀವಿ ಇದಕ್ಕೆ.
ನೀವು ಹಾಫ್ ಕೆ ಜಿ ಪ್ಯಾಕೆಟ್ಸ್ ಮಾಡಿ ಮಾರ್ತೀರ? ಓಕೆ.
ಫೋಮ್ ಹಾಕಿ ಬಾಕ್ಸಿಂಗ್ ಮಾಡ್ತೀವಿ ರೀ.
ಯಾವ ಥರ ಬಾಕ್ಸಿಂಗು?
ಆ್ಯಕ್ಚುಲಿ ಇದು ಸೆನ್ಸಿಟಿವ್ ಅನ್ನೋದು ಇಲ್ಲೇ ಅರ್ಥ ಆಗುತ್ತೆ. ನಾವು ಕಿತ್ತು ಹಾಫ್ ಆನ್ ಅವರ್ ಆಗಿದೆ, ನಾವು ಕೈಯಲ್ಲಿ ಅಷ್ಟೊತ್ತಿಂದ ಒದ್ದಾಡ್ಸಿರೋದ್ರಿಂದ ಇದನ್ನು ಈ ರೀತಿ ಎಲ್ಲ
ಹಾಂ
ಹಾಂ, black colour black colour line ಬಿದ್ದೈತೆ ನೋಡ್ರಿ.
rough black colour line
ಹಾಂ ಹಾಂ
ಸುಮ್ಮನೆ ನಾವು ಸುಮ್ಮನೆ ಲೈಟಾಗಿ ಹಿಂಗೆ ಅಂತಿದ್ದೀವಿ ನೋಡ್ರಿ, ಅಲ್ಲಿ ಆಲ್ರೆಡಿ ಇವಾಗ ಇದೆಲ್ಲ ಬ್ಲ್ಯಾಕ್ ಆಗಿಬಿಡುತ್ತೆ.
ಹಾಂ
ಅದಕ್ಕೋಸ್ಕರ ಫೋಮ್ ಹಾಕಿ ಕಳಿಸ್ಬೇಕಾಗುತ್ತೆ ಮಾರ್ಕೆಟ್ಗೆ.
ವಿತಿನ್ ಆರ್ ಹಾಫ್ ಆನ್ ಅವರಲ್ಲಿ ಇದೆಲ್ಲ.
ಏನು ಬ- ಇದು ಪ್ಲಾಸ್ಟಿಕ್ಕಾ ಇಲ್ಲ ಕಾರ್ಟೂನ್ ಬಾಕ್ಸ್ಗಳ ಅಥವಾ?
ಪ್ಲಾಸ್ಟಿಕ್ ಬಾಕ್ಸಲ್ಲೇ ಮಾಡ್ತೀವಿ ರೀ.
ಪ್ಲಾಸ್ಟಿಕ್ ಬಾಕ್ಸ್ ಟ್ರಾನ್ಸ್ಪರೆಂಟ್
ಪ್ಲಾಸ್ಟಿಕ್ ಕಾರ್ಟೂನ್ ಆದರೂ ಮಾಡ್ಬೋದು, but half K G present ಮಾರ್ಕೆಟಲ್ಲೇ half K G ಕಳಿಸ್ತಾ ಇದ್ದಾರೆ.
Okay sir. ಇದು ನಿಪ್ಪಲ್ ಅಂತನಾ?
ನಿಪ್ಪಲ್ ವೆರೈಟಿ ಇದು.
ಮುಂದೆ ಉಬ್ಕೊಂಡಿರುತ್ತೆ.
ನೀವು ಕೆಳಗೆ ಚೂಪಾಗಿ ಬಂದಿದೆ ನೋಡ್ರಿ, ಇದು ನಿಪ್ಪಲ್ ವೆರೈಟಿ.
ಹಾಂ ಹಾಂ.
ಇದು ಟೇಸ್ಟ್ ಜಾಸ್ತಿ ಈ ವೆರೈಟಿ ಬಂದು.
ಹ್ಞೂ
ಮತ್ತು ಈ ಆ, ಹಣ್ಣು
ಹಣ್ಣು ಸೈಜ್ ದೊಡ್ಡದು ಬರೋದಿಲ್ಲ, size maximum size medium size ಇಷ್ಟೇ ಬರುತ್ತೆ.
Medium size.
ಇಷ್ಟ ಇದೆ. ಓಕೆ.
ಹ್ಞೂ
ನಿಪ್ಪಲ್ ಅಂದರೆ ಕೆಳಗೆ ಚೂಪಾಗಿ ಬರುತ್ತೆ, ಟೇಸ್ಟ್ ಜಾಸ್ತಿ ಬರುತ್ತೆ. ಕಮ್ ಅಂದರೆ
ದುಡ್ಡೇನ ಜಾಸ್ತಿನಾ ಇಲ್ಲ?
ರುಚಿ
ಪ್ಲಾ
ಈಗ ಹೊಸ್ದಾಗಿ
ಚೆನ್ನಾಗಿರುತ್ತಲ್ಲ, ಅದರಿಂದ ಮಾರ್ಕೆಟಲ್ಲಿ ಚೆನ್ನಾಗಿ.
ಹೊಸ ಮಾರ್ಕೆಟಲ್ಲಿ ಬರ್ತಾ ಇದೆ ನೆಕ್ಸ್ಟ್.
ಬಂದಿರೋದ್ರಿಂದ ಏನಿದೆ
ಓ, ದೊಡ್ಡದಾಗಿದೆ.
ಫ್ಯೂಚರ್ ಏನಾಗುತ್ತೆ ನೋಡಬೇಕು.
ಹಾಂ ಸರ್. ಹ್ಞೂ
ಸೊ ಇದು ನಿಪ್ಪಲ್ ವೆರೈಟಿ. ಇದರಲ್ಲಿ ಸಿಹಿ ಅಂಶ ಜಾಸ್ತಿ ಇರುತ್ತೆ ಸ್ವಲ್ಪ.
ಹ್ಞೂ
ಈಲ್ಡ್ ಹೆಂಗೆ ಅಂತ?
ಈಲ್ಡ ಸೇಮ್ ಅದರ ಅಷ್ಟೇ ಇದೆ
ಅದರಷ್ಟೇ ಇದೆ.
ಇದರಲ್ಲಿ.
ಇದರಲ್ಲಿ ಬೆಸ್ಟ್ ವ್ಯಾಲ್ಯೂಸ್ ಏನಂತಂದರೆ ಇದು ಲಂಗ್ ಇನ್ಫೆಕ್ಷನ್ಸು, ಹ್ಯುಮಿಡಿಟಿ ಪವರ್, ನಮ್ಮದು ಕಫ, ನ ನೆಗಡಿ, ಇವಕ್ಕೆ ಒಳ್ಳೆ result for fruit and calcium and ಐಸ್ಗೆ ಇದು ಇದ್ರದ್ದು ಇರೋ ಬೆಸ್ಟ್ ಕ್ವಾಲಿಟೀಸ್. ಅಬ್ಯೂಗೆ ಅಬ್ಯೂವಲ್ಲಿರೋ ಬೆಸ್ಟ್ ಕ್ವಾಲಿಟೀಸ್ ಲಂಗ್ ಇನ್ಫೆಕ್ಷನ್.
ನ್ಯೂಟ್ರಿಷಿಯನ್ಸು,
ಸದ್ಯಕ್ಕೆ ಮಾರ್ಕೆಟಲ್ಲಿ ನೀವು ಹೋದಾಗ ನಿಮಗೆ ಪೊಲ್ಯೂಷನ್ಸ್ ಜಾಸ್ತಿ ಆಗಿಬಿಟ್ಟಿದೆ. ಸದ್ಯಕ್ಕೆ ಲಂಗ್ ಇನ್ಫೆಕ್ಷನ್ಸು, ಇಮ್ಯುನಿಟಿಯಿಂದ ದಿನ ನಿಮಗೆ ಅಲರ್ಜಿಸು, ಯಾ ಅಲರ್ಜೀಸ್ಗೆ ಬೆಸ್ಟ್ ರಿಸಲ್ಟ್.
ಕ್ಯಾಲ್ಸಿಯಂ ಸಪ್ಲಿಮೆಂಟ್ ಚೆನ್ನಾಗಿದೆ
ಸೊ ಇನ್ನು
ಹಾಂ
ಇದರಲ್ಲಿ.
ಕೊರೋನಾಗ ಹೋಗುತ್ತೆ
ಹಾಂ ಕರೋನಾ ಅಂತಲ್ಲ, ಲಂಗ್ಸ್ಗೆ ನಮಗೆ
<laughs> ಹಾಂ.
ಅಲ್ಲಿ ಕೋವಿಡ್.
ಹೆಲ್ಪ್ ಆಗುತ್ತೆ.
ಓಕೆ, ಇಮ್ಯುನಿಟಿ.
ಸ ಅಲರ್ಜೀಸ್ ಬಂದು ಯಾವತ್ತು ನೆಗಡಿ ಜ್ವರ ಬರ್ತಾ ಇರುತ್ತೆ, ಆದ್ದರಿಂದ ನಮಗೆ ಭಾಳ ಬೆನಿಫಿಟ್ ಫ್ರೂಟ್ ಇದು. ಇದ್ದದ್ರಲ್ಲಿ ಇದು ಇದು ಈ ಫ್ರೂಟ್ಗಿರೋ ವ್ಯಾಲ್ಯೂಯೇಷನ್ ಬೇರೆ ಯಾವುದಕ್ಕಿಲ್ಲ.
ಅದ್ರ ಏನು ರೈತರಿಗೆ
ನೆಕ್ಸ್ಟು ಅಬಿಯು ಅಬಿಯು ಕೂಡ ನೆಕ್ಸ್ಟು ನರ್ಸರಿ ನಮ್ಮ ಕಡೆಯಿಂದ ಸಿಗುತ್ತೆ, ಮಾಡ್ತಾಯಿದ್ದೀವಿ.
ಅದರ ನರ್ಸರಿನೂ ಮಾಡ್ತಾಯಿದ್ದಾರೆ. ಓಕೆ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡೋಕ್ಕಾಗತ್ತಾ?
ಎಸ್, ನನ್ನ ಕಾಂಟ್ಯಾಕ್ಟ್ ನಂಬರ್ ಬಂದು nine double eight six five six nine eight zero four.
ಈ ಊರು ಇನ್ನೊಂದು ಸತಿ ಹೇಳ್ಬಿಡ್ತೀರಾ ಯಾವುದು ಅಂತ?
ಇದು ಗಂಗಾಪುರ್ ವಿಲೇಜ್, ಇನ್ನು ಹೇಳಿದ್ರೆ ವಿಜಯನಗರ ಶುಗರ್ಸ್ ಬಿಹೈಂಡ್ ಅಂತ ಹೇಳ್ತೀನಿ ನಾನು.
ಓಕೆ
ಇದು ಮುಂಡ್ರಿಗಿ ತಾಲೂಕಾ, ಗಂಗಾ, ಗದಗ್ ಡಿಸ್ಟಿಕ್, ಕರ್ನಾಟಕ.
ಓಕೆ ಸರಿ, thank you.